ನಾನು ಕೋವಿಡ್ನೊಳಗೆ ನಾನು ನೋಡಿದ್ದೀನಿ, 3 ಅಲೆಯ ಸಮಯದಲ್ಲೂ ಕೂಡ ಜನಗಳು ಎದುರ್ಕೊಂಡು ಸತ್ತರೆ ಹೊರತು ವಿಜ್ಞಾನವನ್ನು ಮನದಲ್ಲಿ ಇಟ್ಕೊಂಡಿದ್ರೆ ಹೆದರಿಕೆ ಇಲ್ದಿರ ಅರ್ಧ ಜನ ಸಾಯಲ್ಲ. ದಯವಿಟ್ಟು ಇವತ್ತು ಕೂಡ ನೀವು ಕೋವಿಶೀಲ್ಡ್ ತೊಗೊಂಡಿದ್ರೆ ಅದು ನಿಮ್ಮನ್ನು ಸಾಯಿಸ್ಲಿಕ್ಕೆ ಅಂತ ಅವರೇನು ವ್ಯಾಕ್ಸಿನ್ ಕಂಡುಹಿಡಿದಿಲ್ಲ. ಸಿಸ್ಟಮ್ಸ್ ಇದಾವೆ, ಆಯುರ್ವೇದ ಇರುತ್ತೆ, ಹೋಮಿಯೋಪತಿ ಇರುತ್ತೆ, ನ್ಯಾಚುರೋಪತಿ. ಭಾಳ ಜನ ನಮ್ಮ ಡ್ರಗ್ಸ್ ಮೇಲೆ ಯಾವಾಗಲೂ ಸೈಡ್ ಎಫೆಕ್ಟ್ ಇರುತ್ತೆ ಅಂತ ಮಾತಾಡ್ತಾರೆ. ತುಂಬ ಜನ ಒಪ್ಕೊಳ್ಳಲ್ಲ, ಡಿನೈ ಮಾಡ್ತಾರೆ. ಆದರೆ ಇವತ್ತು ಕಂಪನಿನೇ ಒಪ್ಕೊಂಡಿರೋವಾಗೆ ಡೆಫಿನೆಟ್ಲಿ ಗುಡ್, ಒಪ್ಕೊಳ್ಳೇಬೇಕು ಅವರು. ಬಟ್ ಒಂದು ಜನ ತಿಳ್ಕೊಬೇಕು ಯಾವತ್ತೂ ಕೂಡ, ಒಂದು ಡ್ರಗ್ಗೋ ಒಂದು ವ್ಯಾಕ್ಸಿನ್ದು ಅಡ್ವಾಂಟೇಜ್ ಎಷ್ಟು, ಗುಡ್ ಎಫೆಕ್ಟ್ ಎಷ್ಟು, side effect. Very ignorable side effect ಇದು. ಸೈಡ್ ಎಫೆಕ್ಟ್ ಅಂದರೆ ಥ್ರಾಂಬೋಸಿಸ್ ಆಗ್ಬೋದು, ಎಲ್ಲೋ ಒಂದು ಕಡೆ ಹಾರ್ಟ್ ಅಟ್ಯಾಕ್ ಆಗ್ಬೋದು, ಈವನ್ ಡೆತ್ ಆಗ್ಬೋದು ಅಂತ ಒಂದು ಸೂಚನೆ ಕೊಟ್ಟಿದೆ. ಅದರಿಂದ ನಾನು ಒಬ್ಬ ವೈದ್ಯನಾಗಿ, ವ್ಯಾಕ್ಸಿನ್ ತೊಗೊಂಡಿರೋ ವೈದ್ಯನಾಗಿ ಒಂದು ಮಾತು ಜನಗಳಿಗೆ ಭರವಸೆ ಕೊಡ್ತೀನಿ, ಹೆದರ್ಕೋಬೇಡಿ ತೊಗೊಂಡಿರೋರು, ಏನೂ ಆಗಲ್ಲ. ಆಗಲ್ಲ ಅಂದರೆ ಇದುವರೆಗೂ ಏನೂ ಆಗಿಲ್ಲ, ಆದವ್ರಿಗೆ ಅಯ್ಯೋ ಪಾಪ. ಬಟ್ ಗೊತ್ತಮ್ಮ, ಯಾವತ್ತೂ ಕೂಡ ಬೆಸ್ಟ್ ಎಫೆಕ್ಟ್ಸು ಗುಡ್ ಎಫೆಕ್ಟ್ಸು 99 ಇದ್ದು 0.1% ಸೈಡ್ ಎಫೆಕ್ಟ್ ಇದ್ದಾಗೆ ಕಂಪನಿನೂ ಒಪ್ಕೋಬೇಕು, ನಾವು ಒಪ್ಕೋಬೇಕು. ಇದು ಸರಳವಾದ ಸತ್ಯ. ಯಾವಾಗ ಪೇಪರ್ನಾಗ ಹಿಂಗೆ ಬಂದ್ಬಿಡುತ್ತಲ್ಲ, ಜನಗಳಿಗೆ ಒಂದು ಭಯ ಬರುತ್ತೆ, ಹೆದರಿಕೆ ಬರುತ್ತೆ, ಸರ್ಕಾರ ಯಾಕೆ ನಮಗೆ ತಿಳಿಸ್ಲಿಲ್ಲ, ನಾನು ತಗೊಳ್ತಾ ಇರಲಿಲ್ಲ. ಇಲ್ಲ, ನೀವು ತಗೊಂಡಿದ್ದು ಕರೆಕ್ಟಾಗಿದೆ, ಯಾರಿಗೋ ಒಬ್ರಿಗೆ ಸೈಡ್ ಎಫೆಕ್ಟ್ ಆಗಂಗೆ ಆಗಿರೋದಕ್ಕೆ ಕಾರಣನೂ ಇರುತ್ತೆ. ನೋಡಿಮ್ಮ, ವ್ಯಾಕ್ಸಿನ್ ಅಂದ ತಕ್ಷಣನೇ ಲಾಟ್ ಆಫ್ ಪ್ರೋಸೆಸ್ ಇರುತ್ತೆ ಅದನ್ನು ಮ್ಯಾನುಫ್ಯಾಕ್ಚರಿಂಗ್ ಒಳಗೆ. ಯಾವುದೇ ಒಂದು ಇದು ವೈರಲ್ ವ್ಯಾಕ್ಸಿನ್ ಏನು ಮಾಡ್ತೀವಿ ಅಂದರೆ ಇದರೊಳಗೆ ವೈರಸ್ಸು ಎರಡು ರೂಪದಲ್ಲಿರುತ್ತೆ, ಇಲ್ಲದ್ರೆ ಕಿಲ್ಡ್, ಇಲ್ಲದ್ರೆ ಅಟೆನ್ಯೂಯೇಟೆಡ್. ಅದ್ರ ಪ್ರಿಸರ್ವೇಟಿವ್ ಇರುತ್ತೆ. ಈ ಸೈಡ್ ಎಫೆಕ್ಟು ಪ್ರಿಸರ್ವೇಟಿವಿಂದ ಇರ್ಬೋದು ಅಥವಾ ಬೇರೆ ಏನರಿಂದ ನಮ್ಗೆ ಗೊತ್ತಿಲ್ಲ. ಸೊ ಆ ಸೈಡ್ ಎಫೆಕ್ಟು ಕೂಡ ನಮಗೆ ಚೆನ್ನಾಗೇ ಗೊತ್ತಿದೆ. ಆದರೆ ಅಪರೂಪದಲ್ಲಿ ಆಗುವ ಸೈಡ್ ಎಫೆಕ್ಟ್ನ ಇದೆ, ಇಲ್ಲ ಅಂತ ಯಾರು ಡಿನೈ ಮಾಡೋಂಗಿಲ್ಲ. ಹಂಗನ್ಕೊಂಡು ನಾವು ವ್ಯಾಕ್ಸಿನ್ ತಗೋಬಾರ್ದಿತ್ತು ಅನ್ನೋದು, ಥ್ರಾಂಬೋಸಿಸ್ ಅಂದರೆ ರಕ್ತನಾಳಗಳು ಬ್ಲಾಕ್ ಆಗ್ತವೆ. ಇವಾಗ ಹಾರ್ಟಿಂದು ಕರೋನರಿ ವೆಸಲ್ ಬ್ಲಾಕ್ ಆದರೆ ಹಾರ್ಟ್ ಅಟ್ಯಾಕ್ ಆಗುತ್ತೆ. ತಕ್ಷಣ ನೀವು ಜಯದೇವ ಅಂತ ಹಾಸ್ಪಿಟ್ಲಿಗೆ ಎಲ್ಲ ಕಾರ್ಡಿಯಾಲಜಿಸ್ಟ್ ಹತ್ರ ಹೋಗಿ ಅವ್ರಿಗೆ ನಿಮ್ಗೆ ಸ್ಟೆಂಟ್ ಹಾಕಿ ಆಂಜಿಯೋ ಮಾಡಿ ಸರ್ ಮಾಡ್ತಾರೆ. ಇನ್ನು ಕೆಲವರಿಗೆ ಸ್ಟ್ರೋಕ್ ಆಗ್ಬೋದು, ಅಲ್ಲಿಯೂ ಕೂಡ ನಮ್ಮ ಸೆರೆಬ್ರಲ್ ವೆಸಲ್ಸ್ ಬ್ಲಾಕ್. ಥ್ರಾಂಬಸ್ ಅಂದರೆ ಒಳಗಡೆ ತುಕ್ಕು ಕಟ್ಕೊಳ್ಳೋದು, ರಕ್ತ ಪರಿಚಲನೆ ಆಗಲ್ಲ. ಯಾವಾಗ ರಕ್ತ ಪರಿಚಲನೆ ಆಗಲ್ವಲ್ಲ, ಆ ಭಾಗ ಸತ್ತೋಗುತ್ತೆ. ಅದನ್ನೇ ನಾವು ನಿಮಗೆ ಸರಳವಾಗಿ ಅರ್ಥ ಆಗ್ಬೇಕಂದ್ರೆ ಜನರಿಗೆ, ನನ್ನ ಬೆರಳಿಗೆ ರಕ್ತ ಹೋಗ್ತಾ ಇರುತ್ತೆ, ಡಿಜಿಟಲ್ ವೆಸಲ್ ಅಂತೀವಿ, ಇದಕ್ಕೆ ರಬ್ಬರ್ ಬ್ಯಾಂಡ್ ಹಾಕಿ ನಿಲ್ಲಿಸ್ಬಿಟ್ಟ ಅಂದರೆ 4 ಅವರ್ಸ್ ಆದಮೇಲೆ ಗ್ಯಾಂಗ್ರೀನ್ ಆಗಿ ಸತ್ತೋಗುತ್ತೆ. ಹಾರ್ಟ್ ಆ್ಯಂಡ್ ಬ್ರೈನ್ ಒಳಗೆ 5 ನಿಮಿಷಕ್ಕೆ ಹಂಗೆ ಆಗುತ್ತೆ. ಈಗ ಆಲ್ರೆಡಿ ಕೋವಿಶೀಲ್ಡ್ ತೊಗೊಂಡ್ಬಿಟ್ಟಿದ್ದೀರಿ, ಇದುವರೆಗೂ ಏನೂ ಆಗಿಲ್ಲ, ನಿಮ್ಗೇನೂ ಆಗಲ್ಲ, ಹೆದರ್ಕೋಬೇಡಿ. ಬೈ ಚಾನ್ಸ್ ಹಾರ್ಟ್ ಅಟ್ಯಾಕ್ ಆಯಿತು, ನೀವು ತೊಗೊಳ್ದಿದ್ರು ಆಗೋ ಚಾನ್ಸ್ ಇರುತ್ತೆ, ತಗೊಂಡಿರೋದ್ರಿಂದ ಆಲ್ರೆಡಿ ಹೋಗೋ ಹಿಂಗಾಗುತ್ತೆ ಅಂತಂತ ನಿಮಗೆ ಒಂದು ಇನ್ಫಾರ್ಮೇಷನ್ ಇರೋದ್ರಿಂದ ದಯವಿಟ್ಟು ತಕ್ಷಣ ಹಾಸ್ಪಿಟ್ಲಿಗೆ ಹೋಗಿ. ಇವತ್ತು ಅನೇಕರು Ecosprin one of the wonderful drugs, aspirin ಅಂತೀವಿ. ನಾನು ನೋಡಿ ಲೈಫ್ ಲಾಂಗ್ ಆಸ್ಪಿರಿನ್ ತೊಗೋತಾ ಇರ್ತೀನಿ. ನಾನು 75 ಮೈಲ್ಸ್, ನಾನು ಭಾಳ ಹಿಂದೆನೇ ಹಾರ್ಟ್ ಸರ್ಜರಿ ಮಾಡಿಸ್ಕೊಂಡಿದ್ದೀನಿ, ಕರೋನರಿ ಬೈಪಾಸ್. ಸೊ ನಾನು ಎಕೋಸ್ಪ್ರಿನ್ ತೊಗೋತೀನಿ, ನಾನು I am protected. ನಿಮ್ಗೆ ಅಂತ ಇದ್ದಿದ್ರೆ ನೀವು ಹೋಗಿ ಒಬ್ಬ ಕಾರ್ಡಿಯಾಲಜಿಸ್ಟ್ನೋ ಫಿಸಿಷಿಯನ್ನ ಕನ್ಸಲ್ಟ್ ಮಾಡಿ, ನಿಮ್ಮನ್ನು ಟ್ರೀಟ್ ಮಾಡ್ತಾರೆ. ದಯವಿಟ್ಟು ನಾನು ಯಾಕನ್ನ ತೊಗೊಂಡು ಹಿಂಗಾಗ್ಬಿಡ್ತಲ್ಲ ಅಂತ ಸರ್ಕಾರನಾಗಲಿ ಸಿಸ್ಟಮ್ನಾಗಲಿ ಬೈಯೋದ್ರ ಬದಲು ನಿಮ್ಗೆ ಏನನ್ನ ಆದಾಗೆ ನಾನು ಭರವಸೆ ಕೊಡ್ತೀನಿ ನಿಮಗೆ ತೊಂದರೆ ಇಲ್ಲ, ನಿಮ್ಮನ್ನು ಟ್ರೀಟ್ ಮಾಡ್ಬೋದು. ಅದನ್ನು ಗಮನದಲ್ಲಿಟ್ಕೊಂಡು ಎದುರ್ಕೊಳ್ಬೇಡಿ. ಥ್ರೂಔಟ್ ನಾನು ಕೋವಿಡ್ನೊಳಗೆ ನಾನು ನೋಡಿದ್ದೀನಿ, 3 ಅಲೆಯ ಸಮಯದಲ್ಲೂ ಕೂಡ ಜನಗಳು ಎದುರ್ಕೊಂಡು ಸತ್ತರೆ ಹೊರತು ವಿಜ್ಞಾನವನ್ನು ಮನದಲ್ಲಿ ಇಟ್ಕೊಂಡಿದ್ರೆ ಹೆದರಿಕೆ ಇಲ್ದಿರ ಅರ್ಧ ಜನ ಸಾಯಲ್ಲ. ದಯವಿಟ್ಟು ಇವತ್ತು ಕೂಡ ನೀವು ಕೋವಿಶೀಲ್ಡ್ ತೊಗೊಂಡಿದ್ರೆ ಅದು ನಿಮ್ಮನ್ನು ಸಾಯಿಸ್ಲಿಕ್ಕೆ ಅಂತ ಅವರೇನು ವ್ಯಾಕ್ಸಿನ್ ಕಂಡುಹಿಡಿದಿಲ್ಲ. ಗ್ರೇಟ್ ಸೈಂಟಿಸ್ಟು ತುಂಬ ಎಫರ್ಟ್ ಹಾಕಿ ಈ ವ್ಯಾಕ್ಸಿನ್ನ ತಯಾರು ಮಾಡ್ತಾರೆ. ನೋಡಿ, ಎಡ್ವರ್ಡ್ ಜೆನ್ನರ್ ಕಾಲದಿಂದಲೂ ವ್ಯಾಕ್ಸಿನ್ಸ್ ಇದ್ದಾವೆ, ಅದು ಆಂಟಿವೈರಲ್ ವ್ಯಾಕ್ಸಿನ್ನು. ಇವತ್ತು ನಿಮಗೆ ಸ್ಮಾಲ್ ಪಾಕ್ಸ್ ಪ್ರಪಂಚದಲ್ಲಿ ಎಲ್ಲೂ ಇಲ್ಲ ಅಂದರೆ ಅದಕ್ಕೆ ಕಾರಣ ವ್ಯಾಕ್ಸಿನ್. ಆ ವ್ಯಾಕ್ಸಿನ್ ನೋಡಿ, 25, ನನಗೆ 70 ವರ್ಷ ಈಗ, ನಾವು 5 ವರ್ಷ 6 ವರ್ಷ ಹುಡುಗರಿದ್ದಾಗೆದ್ದು ಊರ್ನಾಗ ಬರೋರು ಅಮ್ಮ ಆಗ್ತೀವಿ ಅಂತ ಸ್ಮಾಲ್ ಪಾಕ್ಸ್ ವ್ಯಾಕ್ಸಿನ್ ಜನ ಎದುರ್ಕೊಂಡು ಓಡೋಗೋರು, ತಪ್ಪಿಸ್ಕೊಳ್ಳೋರು, ಆದರೂ ಹಿಡ್ಕೊಂಬಂದು ಹಾಕಿದ್ರು. ಇವತ್ತು ಪ್ರಪಂಚದಲ್ಲಿ ಸ್ಮಾಲ್ ಪಾಕ್ಸ್ ಇಲ್ಲ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಯಾರೋ ಕೆಲವರು ನಿಮಗೆ, ಅಂಡ್ ಇನ್ನೊಂದು ನಿಮ್ಗೆ ಹೇಳ್ತೀನಿ, ಸ್ಟ್ಯಾಟಿಸ್ಟಿಕ್ಸ್ ಇದೆಯಲ್ಲ, it is white ಲೈ ಅಂತೀವಿ ನಾವು. ನೀವು ನೋಡಿ, ಒಂದು ನದಿ ಹರಿತಾ ಇರ್ತದೆ, average depth of the river 4 ಅಡಿ ಅಂತ ಕೊಡ್ತಾರೆ. ಆದರೆ ಒಂದು ಕಡೆ 20 ಅಡಿ ಇರ್ತದೆ, ಒಂದು ಕಡೆ 2 ಅಡಿ ಇರ್ತದೆ. ಇವನು ಹೆಂಗೋ 4 ಅಡಿ ಕೊಟ್ಟವನೇ ಅಂದ್ಬಿಟ್ಟು ನೀವು ನಡ್ಕೊಂಡು ಹೋಗ್ತಾ ಇದ್ರಿ, 20 ಅಡಿ ಮುಡ್ಕೊಂಡು ಸತ್ತು ಹೋಗ್ತೀರಿ. ಇದು ಹಂಗೇನೆ. ಸುಲಭನಾಗಿ ಹೇಳ್ಬೇಕು ಅಂದರೆ side effect very very minimal. ದಯವಿಟ್ಟು ನಾನು ವಿಸ್ತಾರ ನ್ಯೂಸ್ ಮುಖಾಂತರ ನಿಮಗೆ ತಿಳಿಸ್ತಾ ಇದ್ದೀನಿ. ನಾ ಎಮ್ ಎ ಕ್ವಾಲಿಫೈಡ್ ಡಾಕ್ಟರ್ ಅಷ್ಟೇ ಅಲ್ಲ, ನಾನು ಬುರುಡೆ ಹೊಡಿತಿಲ್ಲ, ನಾನು ತೊಗೊಂಡಿದ್ದೀನಿ ವ್ಯಾಕ್ಸಿನ್ನು, ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರ್ತೀರಿ. ನೋಡಿ, ಎಷ್ಟೋ ಜನಕ್ಕೆ ಇದೊಂದೇ ಕಾರಣ ಅಲ್ಲ, ರಕ್ತ ಬ್ಲಡ್ ವೆಸಲ್ ಬ್ಲ್ಯಾಕ್ ಆಗಲಿಕ್ಕೆ ವ್ಯಾಕ್ಸಿನ್ ಒಂದೇ ಅಲ್ಲ. ನಿಮ್ಮ ಸ್ಮೋಕಿಂಗ್ ಇರ್ಬೋದು, ನಿಮ್ಮ ಕೊಲೆಸ್ಟ್ರಾಲ್ 108 ಇರ್ತವೆ, ಅದ್ರ ಜೊತೆ ಒಂದು ವ್ಯಾಕ್ಸಿನ್. ಅದರಿಂದ ದಯವಿಟ್ಟು ವ್ಯಾಕ್ಸಿನ್ ಮೇಲೆ ಅವ್ರ ಕಂಪ್ನಿ ಒಪ್ಕೊಂಡಿದೆ, ಎಲ್ಲ ಒಪ್ಕೊಳ್ಳೇಬೇಕು, ಅದರೊಳಗೇನು ತಪ್ಪೇನಿಲ್ಲ. ಯಾಕಂದರೆ ಅದ್ರ ಸೈಡ್ ಎಫೆಕ್ಟ್ ಇದೆ ಅಂತ ಕಂಪ್ನಿ ಯಾವಾಗಲೂ ಡಿಸೈಡ್, ಅದು ಗೊತ್ತಿರುತ್ತೆ. ಅದನ್ನ ಇವತ್ತು ಒಪ್ಕೊಂಡಿರೋದಕ್ಕೆ ನೀವೆಲ್ಲ ಹೆದರ್ಕೋಬೇಡಿ. ಇದು ಟ್ರೂತ್ ಹ್ಯಾಸ್ ಕಮ್ ಔಟ್ ಅಂತ ದಯವಿಟ್ಟು ಸುಮ್ಮನಿರಿ.